ಮೊನ್ನೆ ಸಂಸತ್ತಿನಲ್ಲಿ ಭಾರತ ಸರ್ಕಾರದ ಮಾನ್ಯ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಬಾಬಾ ಸಾಹೇಬರ ಒಂದು ನುಡಿ ತಗೊಂಡು, ಹೆಸರು ತಗೊಂಡು ತಾವು ಸತ್ತರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂಥೇಳಿ ಅವಮಾನ ಮಾಡಿದ್ದ ಘಟನೆಯನ್ನು ಖಂಡಿಸಿ ನಮ್ಮ ನಾವು ದಲಿತ ಸಮನ್ವಯ ಸಮಿತಿ ಆಳಂದದಿಂದ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಆಳಂದ ಬಂದ್ ಕಾಲ ಕೊಟ್ಟಿವಿ. ಅದಕ್ಕಾಗಿ ತಾವು ಆಳಂದ ತಾಲೂಕಿನ ಎಲ್ಲ ಜನತೆಗಳು, ಅಂದರೆ ಎಲ್ಲ ದಲಿತ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳು ಮತ್ತು ಸಾಮಾಜಿಕ ಕಳಕಳಿ ಇದ್ದಂಥ ಬಸವ ದಳ, ಬಸವ ಸೇನಾ ಮತ್ತು ರಕ್ಷಣಾ ವೇದಿಕೆ, ಸಂಗೊಳ್ಳಿ ರಾಯಣ್ಣ ವೇದಿಕೆ ಮತ್ತು ಕೋಳಿ ಸಮಾಜ ವೇದಿಕೆ, ಅಲ್ಲಿಂದ ಎಲ್ಲ ಜನರು ಇದಕ್ಕೆ ಬೆಂಬಲ ಸೂಚಿಸಿದ್ದು ವ್ಯಕ್ತಪಡಿಸಿದ್ದಾರೆ. ಮತ್ತು ಆಳಂದ ಬಜಾರದ ಎಲ್ಲ ವ್ಯಾಪಾರಸ್ಥರು ಸಹಿತ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೆ ತಾವು ಎಲ್ಲ ತಾಲೂಕಿನ ಜನತೆಗಳು ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದ ಕರೆಗೆ ಸಹಕಾರ ಕೊಟ್ಟು ಒಂದು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ನಾವು ಕೇಳಿಕೊಳ್ತೇವೆ. ಇದು ಯಾವುದೇ ಒಂದು ವ್ಯಕ್ತಿಯ ವಿರುದ್ಧ ಅಲ್ಲ, ಇದು ಒಂದು ಪಕ್ಷದ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ ಅಲ್ಲ. ಆದ್ರೆ ಸನ್ಮಾನ್ಯ ಶಾ ಅವರು ಏನು ಬಾಬಾ ಸಾಹೇಬ್ರಿಗೆ ಅವಹೇಳನ ಮಾಡಿದ್ದಾರೆ, ಅವರ ವಿರುದ್ಧವಾಗಿ ನಾವು ಖಂಡನೆ ಮಾಡ್ತೀವಿ. ಮತ್ತು ಅವರಿಗೆ ಮಂತ್ರಿ ಪದವಿಯಿಂದ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿಗಳು ವಜಾ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೀವಿ. ಮತ್ತು ಎಲ್ಲ ದಲಿತ ಮುಖಂಡರು ಇದಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಟ್ಟು ಸಮಿತಿಯಿಂದ ನಾವು ಇದನ್ನು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಕಾರ್ಯಕ್ರಮ ತಾವೆಲ್ಲರೂ ಬರಬೇಕು ಮತ್ತು ಎಲ್ಲ ಸಮಾನ ಮನಸ್ಕರು, ಬಾಬಾ ಸಾಹೇಬ್ರ ವಿಚಾರಧಾರ ವಿಚಾರ ಅನುಭವಿಗಳು ಮತ್ತು ವಿಚಾರ ಒಪ್ಕೊಳ್ತಂಥ ಎಲ್ಲ ಜನ ಬಂದು ಇದರಲ್ಲಿ ಭಾಗಿಯೊಂದು ತಾವು ಯಶಸ್ವಿಗೊಳಿಸುವಂತೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾರೆ. ದಯಾನಂದ ಶೇರಿಕಾರ ದಯಾನಂದ ಶೇರಿಕಾರ ಅಂತೇಳಿ ನನ್ನ ಹೆಸರದ ಮತ್ತು ನನಗೆ ಸಮನ್ವಯ ಸಮಿತಿಯ ಅಧ್ಯಕ್ಷ ಅಂತೇಳಿ ತಾಲೂಕಿನ ಎಲ್ಲ ಸಂಘಟನೆಗಳು ಒಪ್ಪಿಗೆ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ನನ್ನ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಅದಕ್ಕೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳ ಬಯಸುತ್ತೇನೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.